ಅಧಿಕಾರಿಗಳು ಅನ್ನುವಂತ ಗುಲಾಮ್ರಾಗ್ಬಿಟ್ರು, MLAಗಳು ಅನ್ನೋ ಒಂದು ಯಾಕೆಂತ ಗೊತ್ತಿಲ್ಲ. ಈ ಸರ್ಕಾರ ಉಳ್ಳೋಗ್ಬೋದೇನೋ, ಹಣ ಮಾಡ್ಕೊಬಿಡ್ಬೇಕು, ಯಾರ ಸಲಿ ಯಾರ ಒಳ್ಳೆ. ಅನಿಲ್ ಚಿಕ್ಕಮಾದು ಯಾವ ಸೀಮೆ MLA ಏನ್ರಿ ನೀವು? ಏಯ್, ಫಸ್ಟ್ ನೀನ್ ಎಲ್ಲಿಂದ ಬಂದೆ ಗುರು? ನಿಮ್ಮ ಅಪ್ಪನ್ಗ ಒಂದು ಒಳ್ಳೆ ಹೆಸರಿತ್ತು. ನಿಮ್ಮ ಅಪ್ಪ ನಿಮ್ಮನ್ನ MLA ಮಾಡಕ್ ಇದೆಲ್ಲ ಮಾಡು ಅಂತ ಹೇಳಿದ್ರ ಅವ್ರ ಹೆಸರನ್ನ ಹಾಳು ಮಾಡ್ಬಿಟ್ಟಲ್ಲ ಗುರು ನೀನು. ನಿನ್ನಂತೆ ನಿರಕ್ಕಿಂತ ಇವತ್ತೇ ರಾಜೀನಾಮೆ ಕೊಟ್ಬಿಟ್ಟು ಮನ್ಗೋಗ್ ಸೇರ್ಕೋ. ಏನ್ರಯ್ಯ, ನಿನ್ನ ಖರ್ಚಲ್ಲೇ ಮಾಡು, ಮನೆಗಳು ಕೊಡ್ಸು, ಅದು ಗಂಡಸ್ತನದಂತ ರಾಜಕೀಯ. ಯಾಕ್ರಿ ಬಕೆಟ್ ಇಡೇ ಕೆಲಸ ಮಾಡ್ತೀರಿ? ಹೋಗಿ ಪ್ರಾಣಿನ ಯಾಕ್ರಿ ವಿರುದ್ಧ ಮಾಡ್ಕತ್ತೀರಿ? ಪ್ರಾಣಿಗಳು ಊರಿಗೆ ಬಂದ್ಬಿಟ್ಟು ಜನಗಳನ್ನೆಲ್ಲ ಸಾಯಿಸ್ಬೇಕಾ? ಜನತೆಗೆ ಒಳ್ಳೆ ಮಾಡುವಂತ ಕಳೆ ಇಲ್ಲ. ಇವತ್ತು ಜನ, ನಮ್ ಜನ ರಸ್ತೆ ಇಲ್ಲ ಅಂತಿದ್ದಾರೆ ರೀ, ಹಳ್ಳಹಳ್ಳಿಗಳಿಗೆ ರಸ್ತೆ ಇಲ್ಲ ಅಂತಿದ್ದಾರೆ. ನೀನ್ ನಿಜವಾಗ್ಲೂ ಒಬ್ಬ MLA ಆಗಿದ್ರ ಸರ್, ಎಷ್ಟೋ ಜನಕ್ಕೆ ಬಡವರು, ಬಡವಿಗೆ, SC STಗಳಿಗೆ, SCಗಳಿಗೆ, ಬೋವಿಗಳಿಗೆ, ಕಾಡು ಜನಗಳಿಗೆ ಮನೆ ಇಲ್ಲ. ಕೆಲಸ ಮಾಡು, ಫಸ್ಟ್ ಮನೆ ಕೊಡ್ಸು, ಒಂದ್ 20-30 ಸೈಟ್ ಕೊಡ್ಸು. ಕಾಡಲ್ಲಿ ಮಹಾಲ ಮದೇಶ್ವರ ಬೆಟ್ಟದಲ್ಲಿ 4 ಹುಲಿರ ಸತ್ತಾಗಿದ್ದಾರೆ, ವಿಷ ಕೊಂದಿದ್ದಾರೆ ನಿಮ್ಮಂತರು. ಅನಿಲ್ ಚಿಕ್ಕಮಾದು HD ಕೋಟೆ MLA ಆಗಿರ್ತಕ್ಕಂತಹ MLA ಅವರು ಬಹಳ ಕರುಣೆಯಿಂದ ಜನಗಳು ಆರಿಸಿರ್ತಾರೆ. ಪಂಗಡಗಳಿಂದ ಬಂದಂತ ವ್ಯಕ್ತಿ, ಕಾಡು ಜನಗಳಿಗಾಗಿ ಆಯ್ಕೆ ಮಾಡಿಕೊಂಡಂತ ವ್ಯಕ್ತಿ. ಈ ವ್ಯಕ್ತಿ ಪರಿಸರವಾಗಿ ಇನ್ನೊಬ್ರು ಯಾರೋ ರೆಸಾರ್ಟ್ ಕಟ್ತಾ ಇದಾರಂತೆ. ಆ ರೆಸಾರ್ಟ್ ಕಟ್ಟಕ್ಕೆ ಇವ್ರ ಅನುಮತಿ ಇಲ್ಲದೆ ಹೆಂಗ್ ಕಟ್ತಾ ಇದ್ದಾರೋ? ಒಂದು, ಇಲ್ಲಿ ಏನೇ ಆಗು ಹೋಗುಗಳಿದ್ರು ಅನಿಲ್ ಚಿಕ್ಕಮಾದುಗಳೇ ಇದಕ್ಕೆ ಜವಾಬ್ದಾರಿ. ಯಾಕಂತಂದ್ರೆ ಸೇಮ್ ಮೇನ್ MLA, ಇಲ್ಲಿ MLA ಹೆಸರೇ ಕಂಡು ಬರ್ತದೆ. ನಾನ್ ತಿಳಿದ್ರ ಪ್ರಕಾರ ಅವರಲ್ಲ ಮಾಲೀಕ, ಬೇರೆ ಯಾರೋ ಖಾಸಗಿ ವ್ಯಕ್ತಿ ಅಂತಾರೆ. ಆ ಖಾಸಗಿ ವ್ಯಕ್ತಿಗೆ ಬರಕ ಕಾರಣ ಈ ಅನಿಲ್ ಚಿಕ್ಕಮಾದನೆ. ಅನಿಲ್ ಚಿಕ್ಕಮಾದುಗೆ ಕೊಡಕ DC permission Lakshmikanth Reddy. Swami mister Lakshmikanth Reddy ಅವರೇ, DC ಸಾಹೇಬ್ರೆ, ನೀವು ಆ ಒಂದು ಸ್ಥಾನಕ್ಕೆ ಬರಕ್ಕೆ ಬೆಳಗು ರಾತ್ರಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಊಟ ತಿಂಡಿ ಬಿಟ್ಟು ಅಪ್ಪ ಅಮ್ಮ ಬಹಳ ಕಷ್ಟಪಟ್ಟು ನಿಮ್ಗೆ DC ಉದ್ಯೋಗ ಕೆಲಸ ಕೊಟ್ಟಿರ್ತಾರೆ ಅಥವಾ ಮಾಡಲಿಕ್ಕೆ ಪ್ರಯತ್ನ ಮಾಡಿರ್ತಾರೆ, ಎಷ್ಟು ದೇವರ ಪ್ರಾರ್ಥನೆ ಮಾಡಿರ್ತಾರೆ ಗೊತ್ತಿಲ್ಲ. ಆದರೆ ತಾವು DC ಸಾಹೇಬ್ರಿಗೆ ನಿಮ್ಮ ಕಾನೂನು ಪ್ರಕಾರವಾಗಿ 55 ವರ್ಷ ಯಾವನೇ ಬರ್ಲಿ ನೀವೇ ಆ ಸ್ಥಾನದಲ್ಲಿ ಇರ್ಬೇಕು. ಈ MLA, MP, any one ರಾಜಕಾರಣಿ ವ್ಯಕ್ತಿಗಳು 2 ವರ್ಷ 3 ವರ್ಷ ಹಿಂದೆ ಮುಂದೆ ಹೊರಟೋಯ್ತಾರೆ. ಅಂದರೆ ನೀವು ಯಾರಿಗೆ ಕೊಡಬೇಕು, ಯಾವ ಈಡಿಯಟ್ಗೆ ಒಂದು ಪರ್ಮಿಷನ್ ಕೊಡ್ಬೇಕು, ಯಾವ ಒಳ್ಳೆ ಜನಕ್ಕೆ ಈ ಒಂದು ಪರ್ಮಿಷನ್ ಕೊಡ್ಬೇಕು ಅನ್ನೋದು ಅರಿವು ತಮಗೆ ಬರಬೇಕು. ನಾನು DC ಸಾಹೇಬ್ರನ್ನ ಇಲ್ಲಿ ಕೇಳ್ಕೊಳ್ಳೋದು ಒಂದೇ ಸ್ವಾಮಿ, ಪರಿಸರ ಸಂರಕ್ಷಣೆನ. ಆ ಪ್ರಕಾರ ನಾನು ಹೋಗ್ಬಿಟ್ಟು ಆ ಎಲ್ಲಿ ಆ ಕಾಡಲ್ಲಿ ಪರಿಸರದ ಪ್ರಾಣಿಗಳಿಗೆ ತೊಂದರೆ ಕೊಟ್ಟಿದ್ದೇ ಆಗಿದ್ದರೆ ನಾನು ನಿಜವಾಗ್ಲೂ ನನ್ನ ದುಡ್ಡಲ್ಲಿ ಆ ಒಂದು ಬಿಲ್ಡಿಂಗ್ ನ ಉರುಳಿಸೇ ಉರುಳಿಸ್ತೀನಿ. ಇದು ನನ್ನ ಚಾಲೆಂಜ್. ನನ್ನ ಪ್ರಾಣಿಗಳು ಈಗಾಗಲೇ ಕಾಡಲ್ಲಿ ಮಹಾಲ ಮದೇಶ್ವರ ಬೆಟ್ಟದಲ್ಲಿ 4 ಹುಲಿರ ಸತ್ತಾಗಿದ್ದಾರೆ, ವಿಷ ಕೊಂದಿದ್ದಾರೆ. ನಿಮ್ಮಂತರು ಕುಡಿಯಕ್ ಹೋದರು, ಕಡೆಕ್ ಹೋದರು, ಎಂಜಾಯ್ ಮಾಡಕ್ ಹೋದರು ಗೊತ್ತಿಲ್ಲ ಅಲ್ರಿ. ರೆಸಾರ್ಟ್ ಅಲ್ಲಿ ಹೋಗ್ಬಿಟ್ಟು ನೀವೇನು ಉದ್ಧಾರ ಮಾಡಕ್ ಹೋಯ್ತಿದ್ದೀರಿ?
ಕುಡಿಯಕ್ಕೆ ಗುಂಡು ತುಂಡು ಎಣ್ಣೆ ಹೆಣ್ಣು ಯಾತಕ್ಕೆ ಅದ್ ಬೇಕು ನಮ್ಮ ಸಮಾಜಕ್ಕೆ? ರೇ, ಅವನ್ ಯಾವನೋ ಖಾಸಗಿ ಹೋಗ್ತಿ ಬೇವಸಿ, ನೀನ್ ನಿಜವಾಗಿದ್ರೆ ಕಟ್ಸು ಕಾಲೇಜು, ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡು, ಅಥವಾ ಒಂದು ಡಾಕ್ಟರ್ದು ಮೆಡಿಕಲ್ ಕಾಲೇಜ್ ಮಾಡು, ಅಥವಾ ಇಂಜಿನಿಯರ್ ಕಾಲೇಜ್ ಮಾಡು, ಇಲ್ಲ ಒಂದು ನಮ್ಮ ಹೋರಾಟ ಮಾಡ್ತಾರೆ ನೋಡಿ ಯೋಧರು, ಅವ್ರಿಗಾಗಿ ಒಂದು ಕೇಂದ್ರನೇ ಸ್ಥಾಪನೆ ಮಾಡು. ಅದು ಬಿಟ್ಬಿಟ್ಟು ನೀನೇನೆಯ ಅಲ್ಲಿ ಕಾಡಲ್ಲಿ ಹೋಗ್ಬಿಟ್ಟು ದಾರಿ ಮಾಡೋದು? ಒಂದ್ ಹೇಳ್ತೀನಿ ಕೇಳಿ ಮಿಸ್ಟರ್ ಚಿಕ್ಕಮಾದವ್ರೆ, ಅನಿಲ್ ಚಿಕ್ಕಮಾದವ್ರೆ, ನಿಮ್ಮ ಅಪ್ಪನ್ಗ ಒಂದು ಒಳ್ಳೆ ಹೆಸರಿತ್ತು. ನಿಮ್ಮ ಅಪ್ಪ ನಿಮ್ಮನ್ನ MLA ಮಾಡಿ ಇದೆಲ್ಲ ಮಾಡು ಅಂತ ಹೇಳಿದ್ರ ಅವ್ರ ಹೆಸರನ್ನ ಹಾಳು ಮಾಡ್ಬಿಟ್ಟಲ್ಲ ಗುರು ನೀನು. ನಿನ್ನಂತೆ ನಿರಕ್ಕಿಂತ ಇವತ್ತೇ ರಾಜೀನಾಮೆ ಕೊಟ್ಬಿಟ್ಟು ಮನ್ಗೋಗ್ ಸೇರ್ಕೋ. ಏನ್ರಯ್ಯ, ಅಲ್ಲಿ ಒಬ್ರು ಪಾಪ ಒಬ್ಬ ಹಿರಿಯ ಹೋರಾಟಗಾರರು ಯಾರು ರಾಯಚೂರಿಂದ ಬಂದ್ಬಿಟ್ಟು ಕೇಳ್ಕೊತಾ ಇದ್ದಾರೆ, ಸ್ವಾಮಿ ಆನೆಗಳಿಗೆ ಸಿಂಹಗಳಿಗೆ ನೀರಿಲ್ಲ ಅಂತ ಕಿರ್ಚ್ತವೆ ಅಂತಾರ. ಆ ಒಂದು ಕೂಗು ನಿಮ್ಮ ಮಕ್ಕಳಿಗೆ ತಲುಪಬಾರ್ದಲ್ಲ. ನಿಮ್ಮ ಮಕ್ಕಳು ನೆಕ್ಸ್ಟ್ ಹುಟ್ಟಿದ್ರ ಆನೆ ಸಿಂಹ ಆಗಿ ಹುಟ್ಬಿಡ್ತಾವಂತ ಕಾಣ್ತೀನಿ. ಗೂನುಗಳಾಗಿ ಹುಟ್ಟಬೇಕು, ಪರಿಸರಕ್ಕೆ ವಿರುದ್ಧವಾಗಿ ಹುಟ್ಟಬೇಕು ನಿಮ್ಮ ಮಕ್ಕಳು. ಆ ಪ್ರಾಣಿಗಳಿಗೆ ನೀರಿಲ್ದೆ ಮೇವಿಲ್ದೆ ನೀವ್ ಯಾರ್ರೀ ಆ ಒಂದು ಬರುವ ದಾರಿಯನ್ನು ಮುಚ್ಚಕ? ದೇವರು ಬಿಟ್ಟಿರೋ ದಾರಿ ಪ್ರಾಣಿಗಳಿಗೆ ನೀವ್ ಹೆಂಗ್ ಮುಚ್ತೀರಿ? ನಿಮ್ಗೆ ಯಾರು ಅಧಿಕಾರ ಕೊಟ್ಟಿದ್ದು? DC ಸಾಹೇಬ್ರೆ, ಈಗ್ಲಾರುವೆ ಈ ಒಂದು ಮನವಿ ತಲುಪಿದ ತಕ್ಷಣನೇ ಈ ಒಂದು ರೆಸಾರ್ಟ್ ಯಾರು ಮಾಡ್ತಾ ಇದ್ದಾರೆ, ಅವ್ನ್ ಯಾವನಾರ ದೊಡ್ಡ ವ್ಯಕ್ತಿ ಆಗಿರ್ಲಿ ಸ್ವಾಮಿ, ನೀವ್ ಹೆದರಿಬೇಡಿ. ನಿಮ್ಗೆ ಯಾರು ತೊಂದರೆ ಕೊಡ್ತಿದ್ದಾರೆ DC ಸಾಹೇಬ್ರೆ, ಯಾವನಾರು MLA, ಯಾವನಾರು MP, ಯಾರೇ ಒಬ್ರು ದೊಡ್ಡ ವ್ಯಕ್ತಿ ಏನಾರು ಫೋನ್ ಮಾಡಿ ನಿಮ್ಗೆ ಬೆದರ್ಸ್ರ, ನಮ್ಮಂತ ಹೋರಾಟಗಾರರು ಬೇಜಾನ್ ಇದೀವಿ ಸ್ವಾಮಿ, ನಾವ್ ಬಂದ್ ನಿಮ್ ಪರ ನಿಂತ್ಕೋತೀವಿ. ನೀವ್ ಯಾರ ಫೋನ್ಗೂ ತಲೆ ಕೆಡ್ಸ್ಕೋಬೇಕಾಗಿಲ್ಲ. ಪರಿಸರದ ವಿರುದ್ಧವಾಗಿ ಪರಿಸರದ ಯಾರೇ ವಿಸಾಕ ಪ್ರಯತ್ನ ಮಾಡ್ತಿರೋ ನಾನು ಕೊಡಲ್ಲ ಅಂತ ಕಡ ಖಂಡಿತವಾಗಿ ಹೇಳಿ. ಈ ತರ ಕೆಲ್ಸಕ್ಕೆ ಕೈ ಹಾಕ್ಬೇಡಿ ಸ್ವಾಮಿ, ದಯವಿಟ್ಟು. ನಮ್ಮ ಕೂಗು, ಪ್ರಾಣಿಗಳ ಕೂಗು ನಿಮ್ಮ ಮನೆಗ್ ತಟ್ಬಿಟ್ರ ನಿಜವಾಗ್ಲೂ ನೀವು ಯಾವಾಗ ಪ್ರಾಣಿಗಳಿಗ ನಾವು ಬೇಲೇಕ ಕೆಲಸ ಮಾಡ್ದ್ವೋ, ಈಗಾಗ್ಲೇ ನಾವು ಪ್ರಕೃತಿಗೆ ವಿರುದ್ಧ ಆಗ್ಬಿಟ್ಟಿದ್ದಾನೆ ಯಾರು ಅನಿಲ್ ಚಿಕ್ಕಮಾದು. ನಲ್ಲಿ ಒಂದು ಕಳೆ ಇಲ್ಲ, ಜನತೆಗೆ ಒಳ್ಳೆ ಮಾಡುವಂತ ಕಳೆ ಇಲ್ಲ ನಿಮ್ಮಲ್ಲಿ. ಜನ ನೋಡಿ, ಇವತ್ತು ಜನ, ನಮ್ ಜನ ರಸ್ತೆ ಇಲ್ಲ ಅಂತಿದ್ದಾರೆ ರೀ, ಹಳ್ಳಹಳ್ಳಿಗಳಿಗೆ ರಸ್ತೆ ಇಲ್ಲ ಅಂತಿದ್ದಾರೆ. ನೀನ್ ನಿಜವಾಗ್ಲೂ ಒಬ್ಬ MLA ಆಗಿದ್ರ ಸರ್, ಎಷ್ಟೋ ಜನಕ್ಕೆ ಬಡವಿಗೆ, SC STಗಳಿಗೆ, SCಗಳಿಗೆ, ಬೋಬಿಗಳಿಗೆ, ಕಾಡು ಜನಗಳಿಗೆ ಮನೆ ಇಲ್ಲ. ಕೆಲಸ ಮಾಡು, ಫಸ್ಟ್ ಮನೆ ಕೊಡ್ಸು, ಒಂದ್ 20-30 ಸೈಟ್ ಕೊಡ್ಸು. ಅದು ನೀನ್ ನಿಜವಾಗ್ಲೂ ಒಬ್ಬ ಒಳ್ಳೆನಾಗಿದ್ರ ಕಾಡಲ್ಲಿ ಒಂದು 100, 200, 300, 400 ಯಾವ್ದು ಕಾಡಿಗೆ ಡಿಸ್ಟೆನ್ಸ್ ಮೀರಿ ಪ್ರಾಣಿಗಳಿಗೂ ತೊಂದರೆ ಕೊಡ್ದಿದ್ಯಾ ಅಷ್ಟು ದೂರ ಇದ್ರ ನಿನ್ನ ಖರ್ಚಲ್ಲೇ ಮಾಡು, ಮನೆಗಳು ಕೊಡ್ಸು. ಅದು ಗಂಡಸ್ತನದಂತ ರಾಜಕೀಯ. ಯಾಕ್ರಿ ಬಕೆಟ್ ಹಿಡಿಯೋ ಕೆಲಸ ಮಾಡ್ತೀರಿ? ಹೋಗಿ ಪ್ರಾಣಿನ ಯಾಕ್ರಿ ವಿರುದ್ಧ ಮಾಡ್ಕತ್ತೀರಿ? ಪ್ರಾಣಿಗಳು ಊರಿಗೆ ಬಂದ್ಬಿಟ್ಟು ಜನಗಳನ್ನೆಲ್ಲ ಸಾಯಿಸ್ಬೇಕಾ? ಆಮೇಲೆ ಪ್ರಾಣಿ ಬಂತು, ಪ್ರಾಣಿ ಜನಗಳನ್ನೆಲ್ಲ ತಿಂತು ಅಂತ ಪ್ರಾಣಿ ಅವಕ್ ಭಾಷೆ ಬರಲ್ಲ ನೋಡಿ, ಅದಕ್ಕೆ ಪ್ರಾಣಿ ಮೇಲೆ ನೀವ್ ಯಾಕ್ರಿ ಪ್ರಾಣಿಗಳು ಹೋಗಿ ಕೆಣಿಕ ಕೆಣಿಕ ಒಯ್ತೀರಿ? ಅದ್ರ ಪಾರ್ಗ ಅದು ಕಾಡಲ್ಲೈತೆ, ಕಾಡಲ್ಲಿರಕ ಬಿಟ್ರೆ ಸರಿ. ನೀವೇ ಇದೇ ತರ ಮುಂದುವರಿಸಿದ್ರ ಉಗ್ರ ಹೋರಾಟ ಮಾಡಿ ನಾನೊಬ್ಳೆ ಸ್ವಂತ ಖರ್ಚಲ್ಲಿ ನಿನ್ ಬಿಲ್ಡಿಂಗ್ ನ ಉಳಿಸ್ತೀನಿ. ಇದು ಚಾಲೆಂಜು, ನಾನ್ ಚಾಲೆಂಜ್ ಮಾಡ್ತಾ ಇದ್ದೀನಿ ಸರ್. ಅಧಿಕಾರಿಗಳು ಅನ್ನುವಂತ ಗುಲಾಮ್ರಾಗ್ಬಿಟ್ರು, MLAಗಳು ಅನ್ನೋ ಒಂದು ಯಾಕೆ ಅಂತ ಗೊತ್ತಿಲ್ಲ. ಈ ಸರ್ಕಾರ ಉಳ್ಳೋಗ್ಬೋದೇನೋ, ಹಣ ಮಾಡ್ಕೊಬಿಡ್ಬೇಕು, ಯಾರಾರ ಸಲಿ ಯಾರಾರ ಉಳ್ಳಿ, ನನಗ್ ಬೇಕಾಗಿಲ್ಲ, ನನ್ಗೆ ಹಣ ಬೇಕು, ಯಾರ ಹೆಂಗಾರ ಆಗೋಗ್ಬಿಡ್ಲಿ. ಇದೇ ಜನ ಕಲ್ತಿರೋ ಬುದ್ಧಿ.
ಸೀಮೆ MLA ಏನ್ರಿ ನೀವು? ಏಯ್, ಫಸ್ಟ್ ನೀನ್ ಎಲ್ಲಿಂದ ಬಂದೆ ಗುರು? ಬುಡಕಟ್ಟು ಜನಾಂಗದಿಂದ ಬಂದ, ಬುಡಕಟ್ಟಿಗೆ ಒಳ್ಳೇದ್ ಮಾಡ್ಬೇಕು ಅಂತ ಬಂದಂತ ವ್ಯಕ್ತಿ ನೀನು. ಬುಡಕಟ್ಟುಗಳಿಗೆ ಬಾಂಬ್ ಹಾಕ್ತೀಯಲ್ಲ ಗುರು. ಬುಡಕಟ್ಟು ಜನಾಂಗನೇ ಪ್ರಾಣಿಗಳು ಒಂದ್ಕೆ ಇರ್ತಾವ, ಅವನ್ನ ಬಾಳಕ್ ಬಿಡಿ, ಬದ್ಕಕ್ ಬಿಡಿ, ಜೀವ್ಸಾಕ್ ಬಿಡಿ. ನಿಮ್ದೇನ್ರಿ ಎಲ್ಲ ನಾನೊಂದ್ ಮೂಗ್ ತೋರ್ಸ್ಬೇಕು ಅಂತ? ಅನಿಲ್ ಚಿಕ್ಕಮಾದವ್ರೆ, ಅವ್ನ ಯಾವನೋ ಗಣ್ಯ ವ್ಯಕ್ತಿ ಹೋಗಿರ್ಬೋದು, ಆದ್ರೆ ನಿನ್ನ ಹೆಸರೇ ಬರೋದಲ್ಲಿ. ಯಾಕಂದ್ರೆ ನಿನ್ನಂಡ್ರೆ HD ಕೋಟೆ ನೀವು ಮತ್ತೆ DC ಸಾಹೇಬ್ರಿಗೆ ಕೆಟ್ಟ ಹೆಸರು ಬಂದ್ಬಿಡ್ತದ. ಇದನ್ನ ನೀವು ತಡಿಬೇಕು ಅಂತಂದ್ರೆ ಈಗಿಂದ ಈಗ್ಲೇ ನಿಲ್ಲಿಸ್ಬೇಕು. ಇಲ್ಲಾಂದ್ರೆ ಸರ್, ನಾನು ಈ ಪ್ರಕಾರ, ಈ ನ್ಯೂಸ್ ಪ್ರಕಾರ ಕೇಳೋದೇನಂದ್ರ, ನಾಳೆಕೆ ನಡ್ರಿ ಸರ್, ಬುಲ್ಡೋಜರ್ ಕರ್ಕೊಂಡು ಹೋಗ್ತೀನಿ. ನಿಮ್ ನ್ಯೂಸ್ ಚಾನಲ್ಲೇ ಪ್ರಚಾರ ಆಗ್ಲಿ, ನಾನೇ ಬುಲ್ಡೋಜರ್ ತಗೊಂಡು ಉಳ್ಸೋದಾಗ್ಲಿ. ಅದ್ಯಾರು ಬರ್ತಾರ, ಅದ್ಯಾವ ಅಧಿಕಾರಿ ಬರ್ತಾನ, ಯಾವ MLA ಬರ್ತಾರ, ಬರ್ಲಿ.